ಚೇತನ ಫೌಂಡೇಶನ್ (ರಿ) ಧಾರವಾಡ, ಕರ್ನಾಟಕ ಚಲನಚಿತ್ರ ಕಲಾವಿದರ ಕ್ಷೇಮಾಭಿವೃದ್ಧಿ ಮಂಡಳಿ, ಬೆಂಗಳೂರು ಇವರ ವತಿಯಿಂದ ಕರ್ನಾಟಕ ಚಲನಚಿತ್ರೋತ್ಸವ ಆಯ್ದ ಚಲನಚಿತ್ರ ಮತ್ತು ಕಿರುಚಿತ್ರಗಳಿಗೆ ಪ್ರಶಸ್ತಿ ಪ್ರದಾನ, ಹಾಡು ಬಾ ಕೋಗಿಲೆ ನಾಲ್ಕನೇ ಆವೃತ್ತಿಯ ಕರೋಕೆ ಗೀತಗಾಯನ, ನಾಡಿನ ವಿವಿಧ ಕ್ಷೇತ್ರದ ಸಾಧಕರಿಗೆ ಕನ್ನಡ ಮಾಣಿಕ್ಯ ಡಾಕ್ಟರ್ ವಿಷ್ಣುವರ್ಧನ್ ಪ್ರಶಸ್ತಿ, ಡಾಕ್ಟರ್ ರಾಜ್ಕುಮಾರ್ ರಾಷ್ಟ್ರೀಯ ಪ್ರಶಸ್ತಿ ಪ್ರದಾನವನ್ನು ಇಲ್ಲಿನ ಸುವರ್ಣ ಸಮುಚ್ಚಯ ಭವನ, ರಂಗಾಯಣ ಧಾರವಾಡದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮಕ್ಕೆ ರಾಜು ತಾಳಿಕೋಟಿ, ಶಿವಣ್ಣ ಜಿ, ಸುರೇಶ ಕೋರಕೊಪ್ಪ, ಅರವಿಂದ ಮುಳಗುಂದ, ಮಹಾಂತೇಶ ಮಲ್ಲನಗೌಡ್ರ, ಮಲ್ಲಪ್ಪ ಹೊಂಗಲ್, ಎನ್. ಎ. ದೇಸಾಯಿ, ಎಲ್. I. Lakkammanavar, Kumari Sridevi, Lakshmi Chikkatotada, Shivananda Baliger ಎಲ್ಲರಿಗೂ ಪ್ರಶಸ್ತಿ ಪ್ರದಾನವನ್ನು ಡಾಕ್ಟರ್ ರಮೇಶ ಮಹದೇವಪ್ಪನವರ, ಸರ್ವಧರ್ಮ ಸಮಾಜ ಸೇವಕರು, ಉದ್ಯಮಿಗಳು ಅವರು ನೀಡಿದರು. ಆಯೋಜಕರಾದ ಚಂದ್ರಶೇಖರ ಮಾಡಲಗೇರಿ, ಅಧ್ಯಕ್ಷರು, ಚೇತನ ಫೌಂಡೇಶನ್ ಧಾರವಾಡ ಮತ್ತು ಕರ್ನಾಟಕ ಚಲನಚಿತ್ರ ಕಲಾವಿದರ ಕ್ಷೇಮಾಭಿವೃದ್ಧಿ ಮಂಡಳಿ, ಬೆಂಗಳೂರು, ಹಿರಿಯರು, ಕಲಾವಿದರು ಉಪಸ್ಥಿತರಿದ್ದರು.
ಡಾಕ್ಟರ್ ರಾಜ್ಕುಮಾರ್ ರಾಷ್ಟ್ರೀಯ ಪ್ರಶಸ್ತಿ. ಈ ಒಂದು ಅದ್ಧೂರಿಯಾದ ಕಾರ್ಯಕ್ರಮಕ್ಕೆ ಮೊಟ್ಟ ಮೊದಲು ಎಲ್ಲ ಕಲಾವಿದರಿಗೂ ನನ್ನ ಮನದಾಳದಿಂದ ಆತ್ಮೀಯವಾಗಿ ಸ್ವಾಗತ, ಸುಸ್ವಾಗತ. ಇವ್ರು ಎಲ್ಲ ಕಡೆ ಕಲಾ ಕೊಟ್ಟಿರ್ತಾನಂದ್ರೆ, ಆದ್ರೆ ಕಲೆ ಹೇಗ್ ತೋರಿಸ್ಬೇಕನ್ನೋದು ಆ ಒಂದು ವೇದಿಕೆಯನ್ನು ಸಿದ್ಧ ಮಾಡಿದಾರಲ್ಲ ನಮ್ಮ ಡಾಕ್ಟರ್ ಚಂದ್ರಶೇಖರ್ ಮಾಡಳ್ಳಿ ಮತ್ತು ಅವ್ರ ಗ್ರೂಪ್ಗೆ ಒಮ್ಮೆ ತಾವೆಲ್ಲರೂ ಜೋರಾಗಿ ಚಪ್ಪಾಳೆ ತಟ್ಟಬೇಕಂತ ಕೇಳ್ತಾ ಇದ್ದೇನೆ. ನಿಜವಾಗ್ಲೂ ಹೇಳ್ಬೇಕಂದ್ರೆ 245ನೇ ಈ ಒಂದು ಅದ್ಧೂರಿ ಕಾರ್ಯಕ್ರಮ. ನಾವು ಒಂದೇ ಒಂದು ಮಾತಿನಲ್ಲಿ ಹೇಳ್ಬೇಕು ಅವ್ರ ಬಗ್ಗೆ ಅಂದ್ರೆ, ನಾವು ನನ್ನ ಮೊನ್ನೆ 4ಕ್ಕೆ ನನ್ನ ಬರ್ತ್ಡೇ ಮತ್ತು ತಂದೆ ತಾಯಿ ಹೆಸರಲ್ಲಿ ಒಂದು ಫೌಂಡೇಶನ್ ಉದ್ಘಾಟನೆ ಮಾಡುವ ಸಂದರ್ಭ ಬಂದಿತ್ತು. ಅವಾಗ ನಂದೇನಿತ್ತು, ವಿಶೇಷವಾಗಿ ಏನಾದರೂ ಮಾಡು, ವಿಶೇಷವಾಗಿ ಮಾಡು ಅಂತ ಹೇಳಿ ಸಭಾಗಂಧರ್ವಲ್ಲಿ ಒಂದೇ ವೇದಿಕೆಯಲ್ಲಿ 17 ಸಮಾಜಮುಖಿ ಕೆಲಸ ಮತ್ತು 400 ಜನರಿಗೆ ಸನ್ಮಾನ ಮಾಡುವ ಕಾರ್ಯಕ್ರಮ ಇತ್ತು. ಅವಾಗ ನಾವು ವಿಶೇಷವಾಗಿ ಯೋಚನೆ ಮಾಡ್ದ ಕುಂತಾಗ ನನಗೆ ನೆನಪು ಬಂದಿದ್ದು ನಮ್ಮ ನೆಚ್ಚಿನ ಡಾಕ್ಟರ್ ಚಂದ್ರಶೇಖರ್ ಮಾಡಳ್ಗಿ ಅವರು ಮತ್ತು ಅದೇ ರೀತಿ ಒಂದು ಐದು ಜನ ಇಲ್ಲಿ ಬಂದಿದ್ದಾರೆ. ನಮ್ಮ ಕಾಶಿಂ ಸರ್ ಅವರು ಮತ್ತು ನಮ್ಮ ಗುರು ಇರ್ಬೋದು, ರವಿ ಇರ್ಬೋದು, ರಾಜು ಇರ್ಬೋದು, ಶೀನು ಇರ್ಬೋದು, ಇವರೆಲ್ಲ ಒಂದೇ ಹೇಳಿದ್ರು, ನೀವು ವಿಚಾರ ಮಾಡಬೇಡ್ರಿ, ನೀವು ಎಸ್ ಅನ್ರಿ, ನಾವು ಮಾಡ್ತೀವಿ ಅಂತೇಳಿ. ಅದನ್ನ ಇಷ್ಟೊಂದು ಅದ್ಧೂರಿಯಾಗಿ ಅವ್ರು ಮಾಡಿದ್ರಂದ್ರೆ ಸ್ಪೆಷಲ್ ಆಗಿ ಈ ವೇದಿಕೆಯ ಮೂಲಕವೂ ಸಹ ಅವ್ರಿಗೆ ನಾನು ಸ್ಪೆಷಲ್ ಆಗಿ thanks ಹೇಳ್ತಾ ಇದ್ದೇನೆ. ಒಮ್ಮೆ ನನ್ನ ಸಂಬಂಧ ನೀವು ಅವ್ರಿಗೆ ಜೋರಾಗಿ ಚಪ್ಪಾಳೆ ತಟ್ಟಬೇಕಂತ ಕೇಳ್ತಾ ಇದ್ದೇನೆ. ಯಾಕೆ ಈ ಮಾತು ಹೇಳಿದ್ದೇನೆ ಅಂದ್ರೆ, ಆ ಒಂದು ಕಲಾ, ಈಗ ನಮ್ಮ ಸರ್ ನೋಡ್ರಿ, ಎಲ್ಲರೂ ಸುಮ್ಮನೆ ಕುಂತಿದ್ವಿ, ನಾನು ಹಾಡು ಕೇಳ್ತಾ ಕೇಳ್ತಾ ಹೋದೆ. ನಮ್ಮ ಸರ್ 5 ನಿಮಿಷ 10 ನಿಮಿಷ ಮಾತಾಡಿದ್ರು, ಇಷ್ಟೊಂದು ನಕ್ ನಕ್ ಇಟ್ಟು ಬಂದ್ರೆ ಅವ್ರ ನಮ್ದು ಎಲ್ಲಾರ್ದು ಒಂದೊಂದು ದಿನದ ಮಾತ್ರ ಆಯುಷ್ಯ ಜಾಸ್ತಿ ಮಾಡ್ಯಾರ. ಅವ್ರಿಗೂ ಸಹ ಒಮ್ಮೆ ಜೋರಾಗಿ ಚಪ್ಪಾಳೆ ತಟ್ಟಬೇಕು. ಯಾಕಂದ್ರೆ ಯಾವ ಮನುಷ್ಯ ನಗುತ್ತಾ ಇರ್ತಾನ, ಅವನ ಆಯುಷ್ಯ ಮಾತ್ರ 100, 200% ಜಾಸ್ತಿ ಆಗ್ತದೆ. ಮತ್ತು ರೋಗ ರುಜಿನೂ ಬರಂಗಿಲ್ಲ. ಮತ್ತು ಏನು ಹಾಡಿನ ಮೂಲಕ ನೀವು ಹಾಡು ಹಾಡೋದ್ರಿಂದ ಎಲ್ಲ ಈ ಕರೋಕೆ ಅಂದ್ರೆ ಹೆಂಗ್ರಿ, ನಮ್ಮ ತಿಳಿದಂಗ ನಾವು ಹಾಡ್ಬೇಕ. ಮತ್ತೊಂದು ಅವ್ರು ಇವ್ರು ಬಂದ್ರ ಅವ್ರು ನಾವು ಹಾಡುವಾಗ ನಾವು SP ಅಂತ ಹಾಡೋದು, ಆ ಜಾನಕಿ ಅಂತ ಹಾಡೋದು ಯಾಕೆಂದ್ರೆ ಹೇಳ್ತಾರೆ ಅಂದ್ರೆ ನೀವೆಷ್ಟು ಹಾಡ್ತಾ ಹೋಗ್ತೀರ ಅದು 100% ಡೆವಲಪ್ಮೆಂಟ್ ಆಗ್ತಾ ಹೋಗ್ತದೆ. ಇಷ್ಟೊಂದು ಅದ್ಧೂರಿಯಾಗಿ ನಮ್ಮ ಚಂದ್ರಶೇಖರ್ ಮಾಡಲು ಏನಿದ್ರು ಒಂದು ಸ್ಪೆಷಲ್ ಇದ್ದೇ ಇರ್ತೈತೆ ಅವ್ರದ್ದು. ಮತ್ತು ಅವ್ರ ಟೀಮುನು ಇಷ್ಟೊಂದು ನಮಗೆ ಮೊನ್ನೆ ಸಪೋರ್ಟ್ ಮಾಡಿದ್ರೆ ಅವ್ರಿಗೂ ಸಹ ವೇದಿಕೆ ಮೂಲಕ ತುಂಬ ಹೃದಯದ ವಂದನೆ ಹೇಳ್ತಾ ಇದ್ದೇನೆ. ನಾವು ನೀವು ಜೊತೆಗೂಡಿ ಹಿಂಗೇನು ಅವ್ರು ಚಂದ್ರಶೇಖರ್ ಮಾಡಲ್ಗಿ ಅವರು ಅವ್ರ ಟೀಮ್ ಏನ್ ಮಾಡ್ತಾ ಇದಾರೆ, ಜೊತೆಗೂಡಿ ಬೆನ್ನೆಲುಬಾಗಿ ನಿಲ್ಲೋಣ. ಅಂದ್ರೆ ಈ ಕಲೆ ಜಾಸ್ತಿ ಆಗ್ತಾ ಇದ್ದ. ನಮ್ಮ ಸರ್ ಹೇಳ್ದಂಗೆ ನಮ್ಮ ಧಾರವಾಡದಲ್ಲಿ ವಿದ್ಯಾಕಾಶಿ ಅಲ್ಲ ಅಷ್ಟೇ ಅಲ್ಲ, ಅದೇ ರೀತಿ ಹಾಡಿನ ಮೂಲಕ ಸಹ ಈ ರಂಜಿಸಲು ವೇದಿಕೆಯನ್ನು ಅವರು ಇಲ್ಲಿ ಸಿದ್ಧ ಮಾಡಿದ್ದಾರೆ. ನಾವು ನೀವು ಜೊತೆಗೂಡಿ ಯಾರು ಎದುರಾಗ ಟ್ಯಾಲೆಂಟ್ ಅದಾರ ನಮ್ದೆಲ್ಲ ಅಷ್ಟೇ, ಅವ್ರಿಗೆ ಬೆನ್ನೆಲುಬಾಗಿ ನಿಂದ್ರೋಣ, ಅವ್ರಿಗೆ ಹೆಗಲಕ್ಕೆ ಹೆಗಲು ಕೊಟ್ಟು ಅವ್ರ ಹೆಗಲ ಮೇಲೆ ಹತ್ತಿರಪ್ಪ ನೀವು ಮ್ಯಾಲ ಹತ್ತಿರಿ ಅಂತ ಹೇಳೋಣ. ಅಂದ್ರೆ ಅದು ದೇವರು ಏನೋ ಕೊಟ್ಟಿದ್ದಕ್ಕೆ ಸ್ವಾರ್ಥಕ ಅಂತ ಹೇಳ್ತಾ, ವಿಶೇಷವಾಗಿ ನಾವು ನೀವು ಸಮಾಜಮುಖಿ ಕೆಲಸ ಮಾಡ್ತಾ ಹಾಡುಗಾರರಿಗೆ ಪ್ರೋತ್ಸಾಹ ಆಗ್ಬೋದು, ಮತ್ತೆ ನಗೆ ಅವ್ರಿಗೆ ಪ್ರೋತ್ಸಾಹ, ಎಲ್ಲರಿಗೂ ಅವರಿವರನ್ನದೇ ಎಲ್ಲರಿಗೂ ಪ್ರೋತ್ಸಾಹ ಮಾಡೋಣ. ಇಂಥ ವಿಶೇಷವಾದ ಕಾರ್ಯಕ್ರಮ ಈಗ ಡಾಕ್ಟರ್ ರಾಜ್ಕುಮಾರ್ ಅವ್ರನ್ನು, ವಿಷ್ಣುವರ್ಧನ್ ಅವರು, ನೀವೇನು ಪ್ರಶಸ್ತಿ ತೆಗೆದುಕೊಳ್ತಿರಲ್ಲ, ಇನ್ನು ಅದ್ರದ್ದು ನಿಮ್ದು ಇನ್ನೂ ಜಾಸ್ತಿ ಆಗ್ತಾ ಹೋಗ್ಬೇಕು. ಮುಂದಿನ ದಿನಗಳಲ್ಲಿ ನೀವು ಇನ್ನೂ ಹೆಚ್ಚಿನ ಅವಾರ್ಡ್ ತೆಗೆದುಕೊಳ್ಳೋಂಗಾಗಲಿ. ವಿಶೇಷವಾಗಿ ಬೇರೆ ಬೇರೆ ಎಲ್ಲ ಊರ್ಲಿಂದ ಆಗಮಿಸಿರಿ, ಬಿಜಾಪುರ, ಬಾಗಲಕೋಟೆ, ಬಳ್ಳಾರಿ ಎಲ್ಲರಿಗೂ ನಮ್ಮ ಧಾರವಾಡ ವತಿಯಿಂದ, ನಮ್ಮ ಹುಬ್ಬಳ್ಳಿ ವತಿಯಿಂದ, ನಮ್ಮೆಲ್ಲರ ವತಿಯಿಂದ ಮತ್ತೊಮ್ಮೆ ಮುಗ್ದೊಮ್ಮೆ ತಮಗೆ ಹಾರ್ದಿಕವಾಗಿ ಸ್ವಾಗತಿಸ್ತಾ, ನಿಮ್ಮ ಈ ಏನು ಪೇಷನ್ಸ್ ಇದೆಯಲ್ಲ, ತಾಳ್ಮೆ ನಿಜವಾಗೂ ಮೆಚ್ಚತಕ್ಕಂಥದ್ದು. ನಾವು ನೀವು ಜೊತೆಗೂಡಿ ಈ ಕಲಾವಿದರಿಗೆ ಸಂಪೂರ್ಣ ಬೆಂಬಲ ಕೊಡೋಣ ಅಂತ ಹೇಳ್ತಾ, ಈ ವಿಶೇಷವಾದ ಕಾರ್ಯಕ್ರಮಕ್ಕೆ ನಮ್ಮನ್ನು ಆತ್ಮೀಯವಾಗಿ ಕರೆಸಿ ಮಾತಾಡಲು ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ತುಂಬ ಹೃದಯದ ವಂದನೆಗಳು. ಬೋಲೋ ಭಾರತ್ ಮಾತಾ ಕಿ, ಕರ್ನಾಟಕ ಮಾತೆಗೆ, ಕರ್ನಾಟಕ ಮಾತೆಗೆ ತುಂಬ ಹೃದಯದ ವಂದನೆಗಳು.